ಎಲ್ಲರಿಗೂ ನಮಸ್ತೆ ಹ್ಯಾಪಿ ಬರ್ತ್ ಡೇ ಸರ್ ಷಿನಾಮಸ್ ಶಿವಮೊಗ್ಗದಲ್ಲಿ ಸಿನಿಮಾ ಪರಿಚಯ ಆಗಿದೆ ನನಗೆ ಅವಾಗ ಅಲ್ಲಿ ಎರಡೇ ಥಿಯೇಟರ್ ಇದು ಮಲ್ಲಿಕಾರ್ಜುನ್ ಎಚ್ ಪಿ ಸಿ ಅಂದ್ಬಿಟ್ಟು ಫಸ್ಟ್ ಸಿನಿಮಾ ನಾನು ಅವ್ರದ್ದು ಅಲ್ಪ ಸ್ವಲ್ಪ ನೆನಪಿದೆ ಬಟ್ ಐದು ವರ್ಷ ನನಗೆ ಅವಾಗ ನಾಗರ ನೈನ್ಟೀನ್ ಸೆವೆಂಟಿ ಸೆವೆನ್ ಒಂಬತ್ತು ವರ್ಷ ಅಂತ ನೋಡಿದಾಗ ಫಸ್ಟ್ ಟೈಮ್ ಸಿನಿಮಾದ ಪರಿಚಯ ಅದಕ್ಕೊಬ್ಬ ನಿರ್ದೇಶಕ ಅಂತ ಇರ್ತಾರೆ ಸಿನಿಮಾ ತೆಗೆಯೋದು ಈ ರೀತಿ ಅಂತ ಗೊತ್ತಾಗಿದ್ದು ನನಗೆ ಅಂಬರೀಷ್ ಮಾಮಲಿಂದ ಯಾಕಂದ್ರೆ ಅವಾಗ ಮನೆಗೆ ಬರ್ತಾ ಇದ್ರಿಷ್ ಶಿವಮೊಗ್ಗದಲ್ಲಿ ಅಂತ ಅನ್ನೋ ಒಂದು ಸಿನಿಮಾ ಸರ್ ಬಾಬು ಸರ್ ಐ ಡೋಂಟ್ ನೋ ಬಟ್ ಒಂದು ಸಿನಿಮಾದಲ್ಲಿ ಈ ಒಂದು ಕಮರ್ಷಿಯಲ್ ಎಲಿಮೆಂಟ್ ನಮ್ಮ ಮಕ್ಕಳಲ್ಲಿ ಫಸ್ಟ್ ಮುಗ್ಸಿತ್ತು ಅವಾಗ ನಾ ಮಕ್ಕಳಿಗೆ ಹೇಳ್ತಾ ಇದ್ದೀನಿ ನೀವೇ ಸರ್ ಅಂಬರೀಷ್ ತುಂಬಾ ಮನೆಗೆ ಬರ್ತಾ ಇದ್ರು ಬರ್ತಾ ಇದ್ರು ಬಟ್ ಅವ್ರನ್ನ ಇಷ್ಟಪಡಕ್ ಸ್ಟಾರ್ಟ್ ಮಾಡಿದ್ದು ನಿಮ್ ಸಿನಿಮಾ ಆದ್ಮೇಲೆ ಸರ್ ಅಂತ ಆದ್ಮೇಲೆ ಈ ಸಂಭ್ರಮದ ಬಗ್ಗೆ ಹೇಳ್ಬೇಕು ಅಂದ್ರೆ ಎಲ್ಲದನ್ನು ಬಹಳ ಸುಲಭವಾಗಿ ಮರೆಯುವಂತ ಒಂದು ಕಾಲ ಇದು ಎರಡು ಸಿನಿಮಾ ತಿದ್ದಂಗೆ ಇನ್ನೂರು ಸಿನ್ಮಾ ಮಾಡಿರುವಂತ ವ್ಯಕ್ತಿಗಳನ್ನ ಮರೆಯುವಂತ ಕಾಲ ಇದು ಒಂದು ಕಾರ್ ತಗೊಂತಿದ್ದ ಹಾಗೇನೆ ಕಾರು ನಿಮಗೆ ಬರುವಂತ ಬರೋ ಹಾಗೆ ಮಾಡಿದಂತ ಚಿತ್ರರಂಗನ ಮರೆಯುವಂತ ಕಾಲ ಇದು ಅಂಥದ್ರಲ್ಲಿ ಈ ವೇದಿಕೆ ಮೇಲೆ ಕೂತ್ಕೊಳ್ಳೋದಕ್ಕೆ ಬಹಳ ಹೆಮ್ಮೆ ಆಗುತ್ತೆ ನನಗೆ ಬಿಕಾಸ್ ಇಲ್ಲಿ ಕೂತಿರೋರು ಯಾರು ಕಮ್ಮಿ ಸಾಧಕರಲ್ಲ ಬಟ್ ಈ ತರ ಒಂದು ಸಂದರ್ಭದಲ್ಲಿ ಈ ತರ ಒಂದು ಪ್ರೋಗ್ರಾಂ ನಡೆದಾಗ ಎಷ್ಟೋ ಸಾವಿರ ಅವಾರ್ಡ್ ಸೆರ್ಮನೀಸ್ ಕಿನ್ನ ಬೆಟರ್ ಅಂತ ಅನ್ಸುತ್ತೆ ಇಂಥದ್ದು ಅದರಲ್ಲಿ ಬರೀ ಗ್ಲೋರಿಫೈ ಮಾಡ್ಕೊತೀವಿ ನಾವು ಅದ್ರಲ್ಲಿ ಯಾವುದನ್ನ ಐ ಡೋಂಟ್ ಮೀನ್ ಟು ಹ್ಯಮಿಲಿಯೇಟ್ ಎನಿ ಅವಾರ್ಡ್ಸ್ ಬಟ್ ವಿಚ್ ಗ್ಲೋರಿಫೈ ಆರ್ ಸ್ಮಾಲ್ ಒನ್ ಇಯರ್ ಅಚೀವ್ಮೆಂಟ್ ಅಂಥದ್ರಲ್ಲಿ ದಿಸ್ ಓನ್ಲಿ ರಿಮೈಂಡ್ಸಸ್ ಈ ತರ ಒಂದು ಸಂಭ್ರಮದಲ್ಲಿ ಇಟ್ ಓನ್ಲಿ ರಿಮೈಂಡ್ಸ್ ಪೀಪಲ್ ಲೈಕ್ ಮೀ ಲೀಸ್ಟ್ ಹೌ ಸ್ಮಾಲ್ ವಿಲ್ ಆರ್ ನಾವು ಇನ್ನೂ ಎಷ್ಟು ಚಿಕ್ಕ ಕೆಲಸದಲ್ಲಿ ಇನ್ನು ಏನೇನು ಮಾಡೋದಿದೆ ನಮಗೆ ತುಂಬ ಚೆನ್ನಾಗಿ ಮಾಡಿದೀರಿ ಹಂಸಲೇಖ ಸರ್ ಸಾಂಗ್ ಇಟ್ ಈಸ್ ಫ್ರಾಂಕ್ಲಿ ಸ್ಪೀಕಿಂಗ್ ಸರ್ ಇಲ್ಲ ನಿಮ್ಮ ಅಚೀವ್ಮೆಂಟ್ಸು ನೀವು ಈ ಥರ ಒಂದು ಸಾಂಗ್ ಮಾಡ್ತೀರಾ ಅಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಐವತ್ ವರ್ಷ ಸಾಧನೆ ಒಬ್ಬ ವ್ಯಕ್ತಿ ಮಾಡ್ಬೇಕು ಅಂತದ್ರಲ್ಲಿ ಒಬ್ರು ಹಂಸಲೇಖ ಅವರು ಬಂದೊಂದು ಸಾಗಿನ ಸಂಗೀತ ನೀಡಬೇಕು ಅಂದ್ರೆ ಇವತ್ತಿಗೆ ಸಾಧ್ಯನೇ ಆಗ್ತಿರೋ ಒಂದು ಕೆಲಸ ಫಸ್ಟ್ ಆಫ್ ಆಲ್ ಐವತ್ತು ವರ್ಷ ಚಿತ್ರರಂಗದ ಇರೋಕೆ ಆಗಲ್ಲ ಅಂಥದ್ರಲ್ಲಿ ಇದ್ಮೇಲೆ ಹಂಸಲೇಖ ಅಂದ್ರ ಒಂದು ಸಾಲ್ ಮಾಡ್ಕೊಡ್ತಾರ ಸಾಧ್ಯನೇ ಇಲ್ಲ ಇಟ್ ಇಸ್ ದ ಬಿಗ್ಗೆಸ್ಟ್ ಅಚೀವ್ಮೆಂಟ್ ವಿಚ್ ಐಜಸ್ಟ್ ಸೋ ದ ಮೋಸ್ಟ್ ಬ್ಯೂಟಿಫುಲ್ ಮೂಮೆಂಟ್ ನೀವು ಅವ್ರಿಗೆ ಕೊಟ್ಟಿರೋ ಗಿಫ್ಟ್ ಅಂತ ಹೇಳುವ ಸರ್ ಟು ಸ್ಮಾಲ್ ಇನ್ ಫ್ರಂಟ್ ಆಫ್ ಯೂ ಎಲ್ಲ ಮುಂದೆ ಐ ಥಿಂಕ್ ಐ ವಿಶ್ ಯೂ ಆಲ್ ಬೆಸ್ಟ್ ಆಫ್ ಹೆಲ್ತ್ ಬೆಸ್ಟ್ ಆಫ್ ಹ್ಯಾಪಿನೆಸ್ ಈ ಪ್ರೋಗ್ರಾಮ್ ನಡೆಸ್ಕೊಂಡು ಪ್ರತಿಯೊಬ್ಬರಿಗೂ ರಿಮೈಂಡ್ ಮಾಡಿದ್ದೀರಾ ಸರ್ತಾವೆಲ್ಲೆರಿ ಹ್ಯೂ ಇಟ್ಸ್ ವೆರಿ ಹಂಬಲ್ ಈ ಕಾರ್ಯಕ್ರಮಕ್ಕೆ ಈ ತರ ಹಾಲ್ ತುಂಬದಿದೆಯಲ್ಲ ಅದನ್ನ ನೋಡೋದಕ್ಕೆ ಇನ್ನೂ ಲಕ್ಷಣ ಯಾವುದು ಕಾರ್ಯಕ್ರಮಗಳು ಡೈಲಿ ನಡೀತಾ ಇರ್ತವೆ ಐ ಥಿಂಕ್ ದಿಸ್ ಇಸ್ ಸಮಥಿಂಗ್ ವೆರಿ ವೆರಿ ಟಚಿಂಗ್ ಅಂಥದ್ರಲ್ಲೂ ಬಂದಿರೋ ವ್ಯಕ್ತಿಗಳು ನನಗೆ ಹೇಳೋದಲ್ಲ ವೇದಿಕೆ ಮೇಲೆ ಬರೋ ತನಕ ಒಂದು ಲೆಕ್ಕ ಆಯ್ತು ಬಂದ ಮೇಲೆ ನನಗೆ ಕೂತ್ಕೊಂಡು ಶೇಕ್ ಆಗಕ್ಕೆ ಸ್ಟಾರ್ಟೋದು ಯಾರ ಇದರಗಡೆ ಕೂತಿರೋದು ಅಂದ್ಬಿಟ್ಟು ಸೊ ಇಟ್ಸ್ ಈ ಮೂಮೆಂಟ್ ನನಗೆ ಕೊಟ್ಟಿದ್ದಕ್ಕೆ ಆ್ಯಂಡ್ ರಾಕ್ ಲೈನ್ ಸರ್ ಕರೆಸಿದ್ದಕ್ಕೆ ಥ್ಯಾಂಕ್ ಯು ಅಂತ ಹೇಳ್ತಾ ಬಾಬು ಸರ್ ಐ ನೆವರ್ ಗಾಟ್ ಅನ್ ಆಪರ್ಚುನಿಟಿ ಟು ವರ್ಕ್ ವಿತ್ ಯು ಬಟ್ ಐ ಹ್ಯಾವ್ ದಿ ಆಪರ್ಚುನಿಟಿ ಟು ಸೆಲೆಬ್ರಿಟಿ ಆನ್ ಸ್ಕ್ರೀನ್ ಸರ್ ಥ್ಯಾಂಕ್ ಯು ಸೋ ಮಚ್ ಹಾಯ್ ಎಲ್ಲರಿಗೂ ಈ ವಿಡಿಯೋನಲ್ಲಿ ನಾನು ನಮಸ್ತೆ ಹೇಳ್ತಾರೆ ಸಾರಿ ಎಲ್ಲರಿಕ್ಕಿನ ಮುಂದೆ ನಾನು ಮಾತಾಡ್ತಾ ಇದೀನಿ ಅದು ನನಗೆ ಸ್ವಲ್ಪ ಬೇರೆ ಬಿಕಸ್ షూಟಿಂಗ್ ನ ಸ್ವಲ್ಪ ನಿಲ್ಸಿಕೊಂಡಿದ್ದೀನಿ ಸೋ ದಟ್ಸ್ all it is थैंक यू सो मच एंड ತುಂಬಾ ತುಂಬಾ ವರ್ಷಗಳ ನಂತರ ತುಂಬಾ ಮುಖಗಳನ್ನು ನೋಡಿದೆ वापस ನಾನು ಇಲ್ಲಿ ಎಸ್ಪೆಶಲಿ ನಮ್ಮ ಸಿದ್ದಕ ಸರ್ ಐ ಸೌ ಯು आफ्टर लॉन्ग टाइम ಐ ಸೌ ಮೆನಿ पीपल आफ्टर लॉन्ग टाइम ಸೊ ಅದು ಇನ್ನೂ ಸ್ವಲ್ಪ ಭಾವನೆಗಳನ್ನ ಜಾಸ್ತಿ ಮೂಡಿಸುತ್ತೆ ಹೊರತು ಚಿತ್ರರಂಗದ ಮೇಲೆ ಬೇರೆ ಏನಿಲ್ಲ ಥ್ಯಾಂಕ್ ಯು ಆಲ್ ಆ್ಯಂಡ್ ಥ್ಯಾಂಕ್ಸ್ ಫಾರ್ ಹ್ಯಾವಿಂಗ್ ಮಿ ಎಂದೂ ಬೀಕದೆ ಸದಾ ಬಾಗುತ್ತಾನೆ ನಮ್ಮ ಹೃದಯದ ಅರ್ಥ ಭಾಗವನ್ನ ಆವರಿಸಿರುವಂತರು ಕಿಚ್ಚ ಸುದಿ ಅವರ ನಡತೆಯಿಂದ ನಡವಳಿಕೆಯಿಂದ ಒಂದು ಜೋರಾದ ಚಪ್ಪಾಳೆ ವೇದಿಕೆಯಲ್ಲಿ ಇವತ್ತೇನ್ ಅನ್ಸ್ತಿದೆ ಅಂದ್ರೆ ಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು ಎನ್ನುವಂತ ಭಾವ ಮೂಡ್ತಾ ಇದೆ ಧನ್ಯವಾದಗಳು ಬಿಸಿ ನಡುವೆ ಕೂಡ ಎಸ್ ಪಿ ಆರ್ ಅವರ ಸಾಧನೆಯನ್ನ ಗೌರವಿಸ್ಬೇಕು ಅದನ್ನ ಸ್ಮರಿಸ್ಬೇಕು ಅನ್ನೋ ಸಲುವಾಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ ಎಲ್ಲರ ಪರವಾಗಿ ವಿಶೇಷವಾದ ಧನ್ಯವಾದಗಳು